Hi friends, welcome back to my YouTube channel. ಇವತ್ತು ತುಂಬ ಸಿಂಪಲಾಗಿ ಆನಿಯನ್ ಮಂಚೂರಿ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ಯಾವ ಥರ ಮಾಡೋದು ಬನ್ನಿ. ಫಸ್ಟು ಮೊದಲಿಗೆ ಒಂದು ಮೀಡಿಯಮ್ ಸೈಜು ಒಂದು 6-7 ಈರುಳ್ಳಿನ ನಾನಿಲ್ಲಿ ಕಟ್ ಮಾಡಿ ತೊಳೆದಿಟ್ಟಿದ್ದೀನಿ. ಕ್ಯಾಪ್ಸಿಕಮ್ಮು ತಗೊಂಡಿದ್ದೀನಿ. ಮತ್ತು ಒಂದು ಬಟ್ಲು ತೊಗೊಳ್ಳಿ. ಬಟ್ಲಿಗೆ ಕಟ್ ಮಾಡಿರೋವಂಥ ಈರುಳ್ಳಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. ಅಂದರೆ ಈರುಳ್ಳಿ ಎಲ್ಲ ಸ್ವಲ್ಪ ತರಿ ತರಿ ಆಗೋ ಥರ ಕೈಯಲ್ಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ನೋಡಿ ಈ ಥರ ಆಗುತ್ತೆ ಅದು. ಫುಲ್ಲು ಕೈಯಲ್ಲೇ ಇದನ್ನು ಮಾಡಬೇಕು. ಬೇಕಂದರೆ ಇದನ್ನು ಮಿಕ್ಸಿಲೂ ರುಬ್ಕೋಬೋದು. ರುಬ್ಬಿದಾಗ ಏನಾಗುತ್ತೆ ಗೊತ್ತಾ, ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ ನಾನು. ಎಷ್ಟು ಬೇಕೋ ಅಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಳಿ. ಅಂದರೆ ಉಂಡೆ ಮಾಡೋಕ್ಕೆ ಬರಬೇಕು. ಅಂದರೆ ಇದು ಅಷ್ಟು ನೀಟಾಗಿ ಉಂಡೆ ಬರಲ್ಲ, ಒಂಥರ ಪಕೋಡ ಟೈಪಲ್ಲೇ ಬರುತ್ತೆ. ಅದಕ್ಕೆ ಸ್ವಲ್ಪ ನೀಟಾಗಿ ಇನ್ನೂ ಸಣ್ಣ ಕಟ್ ಮಾಡಿದ್ರೆ ಬರ್ತಿತ್ತೇನೋ, ಆದರೆ ನಾನು ಈ ಥರ ಕಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಎಲ್ಲ ಕಲಸಿ ಆಗಿದೆ. ಈ ಥರ ಬರಬೇಕು. ಈ ಥರ ಬಂದರೆ ಸಾಕು. ಮತ್ತು ಇದು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಸೋಯಾ ಸಾಸು, ಟೊಮೊಟೊ ಕೆಚಪ್ ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ಈ ಚಳಿಗಾಲದಲ್ಲಿ ಸಂಜೆ ಟೈಮ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ಮಕ್ಕಳಿರೋ ಮನೆಗಳಲ್ಲಿ ಕೇಳ್ತಾರೆ ಅಲ್ವಾ, ಹಾಗಾಗಿ ಇದನ್ನು ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ಒಂದು ಕಡೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡಿ, ಎಣ್ಣೆ ಬಿಸಿಯಾದ ನಂತರ ಈಗ ಒಂದೊಂದೇ ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿ ಬಿಡಿ. ಇದಕ್ಕೆ ಸ್ವಲ್ಪ ದಪ್ಪ ಉಂಡೆ ಬೇಕಾದರೂ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ನೇ ಮಾಡಿದ್ದೀನಿ, ತೀರಾ ಸಣ್ಣನೂ ಇಲ್ಲ ತೀರಾ ದಪ್ಪನೂ ಇಲ್ಲ, ಆ ಥರ ಬಿಡ್ತಾಯಿದ್ದೀನಿ ನೋಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಎರಡೂ ಕಡೆಯೂ ಇದು ಚೆನ್ನಾಗಿ ಬೇಯಬೇಕು, ಒಂಥರ ಕಲರೇ ಚೇಂಜ್ ಆಗಬೇಕು. ನೋಡಿ ಇಲ್ಲಿ ಯಾವ ಥರ ಕಲರ್ ಚೇಂಜ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಕೆಂಪು ಕೆಂಪಿಗೆ ಈ ಥರ ಫುಲ್ಲು ಕಲರ್ ಚೇಂಜ್ ಆಗಬೇಕಿದು. ಜಾಸ್ತಿ ಸೀಯೋವರೆಗೂ ಬಿಡಬಾರ್ದು. ಚೆನ್ನಾಗಿ ಒಂದು ಮೀಡಿಯಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ಇದು ಬೇಯಿಸಿದ ನಂತರ ಒಂದು ಸೈಡ್ಗೆ ಎತ್ತಿ ಹಾಕ್ಕೋಬೇಕು ಇದನ್ನೆಲ್ಲ. ಮತ್ತು ಚಳಿಗಾಲದಲ್ಲಿ ಒಟ್ಟಿನಲ್ಲಿ ಸಂಜೆ ಹೋಗಿ ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೇಲೇ ಆರಾಮಾಗಿ ಮಾಡ್ಕೋಬೋದು ಇವನ್ನೆಲ್ಲ. ನಾನಿದು ಎರಡನೇ ಸರಿ ಮಾಡ್ತಾಯಿರೋದು ಅಂತ ಅನಿಸುತ್ತೆ. ಹೌದು, ಎರಡನೇ ಸರಿ ಮಾಡ್ತಾಯಿರೋದು. ಮುಂಚೆ ಯಾವಾಗಲೂ ಒಂದು ಸರಿ ಮಾಡಿದ್ದೀನಿ, ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಎರಡನೇ ಸರಿ ಈ ವಿಡಿಯೋ ನಾನು ಮಾಡ್ತಾಯಿರೋದು, ಎರಡನೇ ಸರಿ ಈ ರೆಸಿಪಿ ಮಾಡ್ತಾಯಿರೋದು ನಾನು. ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ತೆಗೆದು ನಾನು ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ.
ಪ್ಲೇಟ್ಗೆ ಹಾಕಿದ ನಂತರ ಮತ್ತೆ ಇದೇ ಬಾಣಲೆ, ನಾನು ಬೇರೆ ಬಾಣಲೆ ಯೂಸ್ ಮಾಡಿಲ್ಲ, ಇದೇ ಎಣ್ಣೆ ತೆಗೆದು ಸ್ಟೀಲ್ ಬಾಕ್ಸ್ಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ಇಲ್ಲಿ. ಇವಾಗ ಈ ಎಣ್ಣೆ ಹೇಗೋ ಬಿಸಿ ಎಣ್ಣೆನೇ ಅಲ್ವಾ, ಇದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕೋಣ. ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಅದೊಂದು ಸ್ವಲ್ಪ ಕೆಂಪಗಾಗಲಿ. ಈರುಳ್ಳಿ ಹಾಕಿದ ನಂತರ ಹಿಂದೆನೇ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಹಾಕೋಣ. ಆದರೆ ಚಿಕ್ಕ ಹಸಿರು ಮೆಣಸಿನ್ಕಾಯಿ ಇದೆಯಲ್ಲ, ಆ ಚಿಕ್ಕ ಹಸಿರು ಮೆಣಸಿನ್ಕಾಯಿ ಕೂಡ ನಾವು ಇಲ್ಲೇ ಹಿಂದೆ ಹಾಕೋಣ. ಅದನ್ನು ಹಾಕಿದ ನಂತರ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೋಬೇಕು. ಅಂದರೆ ಅದಕ್ಕೆ ಹಾಕಿರೋ ಉಪ್ಪು ಇದಕ್ಕೇನು ಇದಾಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೇಕಾದರೆ ಕಟ್ ಮಾಡಿ ಹಾಕ್ಕೋಬೋದು, ಶುಂಠಿ ಮತ್ತು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೋಬೋದು. ಆದರೆ ನಾನು ಕಟ್ ಮಾಡಿಲ್ಲ, ಇಲ್ಲಿ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ಕಟ್ ಮಾಡಿಟ್ಟಿರೋಂಥ ಕ್ಯಾಪ್ಸಿಕಮ್, ಹೇಳ್ಬೇಕಂದ್ರೆ ಇದು ಆನಿಯನ್ ಕ್ಯಾಪ್ಸಿಕಮ್ ಮಂಚೂರಿ ಆಗುತ್ತೆ. ಆದರೆ ಅದಕ್ಕೆ ನಾನು ಎರಡನ್ನೂ ತೋರಿಸಿರೋದು, ಆನಿಯನ್ನು ಮತ್ತು ಕ್ಯಾಪ್ಸಿಕಮ್. ಇದು ಚೆನ್ನಾಗಿ ಸ್ವಲ್ಪ ಎಣ್ಣೆಲೇ ಫ್ರೈ ಆಗಬೇಕು, ತುಂಬ ಟೇಸ್ಟ್ ಇರುತ್ತೆ ಈ ಕ್ಯಾಪ್ಸಿಕಮ್. ಈ ಕ್ಯಾಪ್ಸಿಕಮ್ ಗೊಜ್ಜು ಮತ್ತು ಈ ಕ್ಯಾಪ್ಸಿಕಮಲ್ಲಿ ಏನೇನೋ ಮಾಡ್ತಾರೆ, ಅದು ತಿಂದಾಗ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಆದರೆ ಗೋಬಿಲಿ ಕ್ಯಾಪ್ಸಿಕಮ್ ಹಾಕಿದಾಗ ತುಂಬ ಟೇಸ್ಟ್ ಇರುತ್ತೆ, ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಅದೊಂಥರ ಸಾಫ್ಟಾಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಇವಾಗ ನಾನು ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಕ್ಯಾಪ್ಸಿಕಮ್ ಹಾಕಿದ್ಮೇಲೆ. ಕ್ಯಾಪ್ಸಿಕಮ್ಗೆಲ್ಲ ಉಪ್ಪು ಅದು ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ಸೋಯಾ ಸಾಸು ಮತ್ತು ಟೊಮೊಟೊ ಕೆಚಪ್ ಅವೆರಡನ್ನೂ ಸಹ ಹಾಕ್ತಾಯಿದ್ದೀನಿ. ಎರಡನ್ನೂ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಹಾಕಿದಾಗ ಕಮ್ಮಿ ಉರಿಲಿ ಇಡಬೇಕು, ಜಾಸ್ತಿ ಉರಿಲಿ ಇಟ್ಟರೆ ಕಂಟಿಡಿದ್ಬಿಡುತ್ತೆ. ಕಮ್ಮಿ ಉರಿಲೇ ಇದನ್ನು ಇಡಬೇಕು. ನೋಡಿ, ನಾನು ಎರಡನ್ನೂ ಹಾಕ್ಬಿಟ್ಟು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದೇನೋ ಹಾಕ್ತಾರೆ, ಆದರೆ ಅದು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಷ್ಟೇ ಹಾಕ್ತೆ. ಚಿಲ್ಲಿ ಸಾಸ್ ಏನು ಅವಶ್ಯಕತೆ ಇಲ್ಲ ನಮಗೆ, ಸಾಕು ಅಂತ ಹೇಳ್ಬಿಟ್ಟು. ಮತ್ತು ಇದು ಕಾರ್ನ್ಫ್ಲೋರು, ಸ್ವಲ್ಪ ಕಾರ್ನ್ಫ್ಲೋರ್ನ ನಾನು ಇದರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಬರಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಅದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಗ್ರೇವಿ ಥರ. ಇವಾಗ ಇದೇನು ನಾನು ಆನಿಯನ್ ಎಲ್ಲ ಮಂಚೂರಿ ಬೇಯಿಸಿಟ್ಟಿದ್ನಲ್ಲ, ಅದನ್ನು ಸಹ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಸೇಮ್ ಗೋಬಿ ಮಂಚೂರಿ ಯಾವ ಥರ ಇರುತ್ತೆ ಹಾಗೆ ಆಗ್ತಾಯಿದೆ. ಇದು ಬೆಂದೆಲ್ಲ ಆದಮೇಲೆ ಲಾಸ್ಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಮಕ್ಕಳೆಲ್ಲ ನಿಜವಲ್ಲೂ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ತಿಂತಾರೆ, ನನಗೂ ಇಷ್ಟ. ಅದಕ್ಕೆ ನಾನು ಇದು ಆದರೆ ಯಾವಾಗಲೂ ಒಂದು ಸರಿ ಮಾಡ್ತೀನಿ. ಈ ಚಳಿಗಾಲದಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ನಾವು ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲಿ ಈಸಿಯಾಗಿ ತುಂಬ ಬೇಗ ಇದನ್ನು ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು.
ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ. ಕಲರ್ಫುಲ್ ಗೋಬಿ ಮಂಚೂರಿ ಮನೇಲೇ ರೆಡಿ ಮಾಡಿದಂಥ ಆನಿಯನ್ ಮಂಚೂರಿ ಇದು. ಯಾರಾದರೂ ಹೇಳ್ತಾರೆ ಇದು ಆನಿಯನಲ್ಲಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು, ಇಲ್ಲ, ನೋಡಿದವ್ರಿಗಷ್ಟೇ ಗೊತ್ತಾಗೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ಲ, ಪ್ಲೀಸ್ ಯಾರಾದರೂ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋನ, ಪೂರ್ತಿ ವೀಡಿಯೋ ನೋಡಿ. ನೀವು ವೀಡಿಯೋ ನೋಡಿದ್ರೆ ನಮಗೆ ತುಂಬ ಸಪೋರ್ಟ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಪ್ಲೀಸ್ ಅದಕ್ಕೋಸ್ಕರ ಹೇಳ್ತಾ ಇರೋದು. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ನಾನು ಬರ್ತೀನಿ, ತೋರಿಸ್ತೀನಿ ಇನ್ನೂ ಒಳ್ಳೊಳ್ಳೆ ರೆಸಿಪಿ ಮಾಡಿ. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಸರಿ ಕೇಳ್ಕೊತಾ ಇದ್ದೀನಿ. Thank you.